ನಮಸ್ಕಾರ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಯರ ನಾಮಲೇಖನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ರಾಯರ ನಾಮಲೇಖನೆಯನ್ನು ಯಾವ ಸಮಯದಲ್ಲಿ ಬರಿಬೇಕು, ಹಾಗೆ ಎಷ್ಟು ಬಾರಿ ಬರಿಬೇಕು, ಎಷ್ಟು ಪುಸ್ತಕಗಳನ್ನು ಮುಗಿಸ್ಬೇಕು ಅನ್ನೋದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ರಾಯರಿಗೆ ಏನೇ ಒಂದು ಸೇವೆ ಸಲ್ಲಿಸಬೇಕಂದ್ರೆ ಒಂದು ಒಳ್ಳೆಯ ದಿನಗಳು ಅಥವಾ ಒಂದು ಒಳ್ಳೆಯ ಮುಹೂರ್ತಗಳನ್ನು ನೋಡ್ತಿರ್ತೀವಿ ಅಲ್ವಾ? ಹಾಗೆ ರಾಯರಿಗೆ ನಾವು ವ್ರತ ಮಾಡೋದಾಗಲಿ ಅಥವಾ ನಾವು ಏನೇ ಒಂದು ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಗಾಯತ್ರಿ ಮಂತ್ರವನ್ನು ಪಠನೆ ಮಾಡೋದಾಗಲಿ, ಏಕಾದಶಿನ ಶುರು ಮಾಡ್ಕೊಳ್ಳೋದಾಗಲಿ, ನಾನಾ ರೀತಿ ಸೇವೆಗಳನ್ನು ಸಲ್ಲಿಸೋದಕ್ಕೆ ನಾವು ವಿಶೇಷವಾದ ದಿನಗಳನ್ನು ಕೂಡ ನೋಡ್ತೀವಿ. ಹಾಗೆ ವಿಶೇಷವಾದ ದಿನಗಳಲ್ಲಿ ನಮಗೆ ವಿಶೇಷವಾಗಿ ಅದರ ಫಲ ಸಿಗುತ್ತೆ ಅನ್ನೋದಕ್ಕೋಸ್ಕರ ಹಾಗೆ ರಾಯರಿಗೆ ನಾವು ನಾಮಲೇಖನೆಯನ್ನು ಬರೀಬೇಕಂತಂದರೆ ಈ ಒಂದು ದಿನಗಳು ತುಂಬಾ ವಿಶೇಷವಾಗಿದೆ. ಫೆಬ್ರವರಿ 28ರಿಂದ ಮಾರ್ಚ್ 6ರವರೆಗೆ ಒಂದು ವಾರಗಳ ಕಾಲ ನಮ್ಮ ರಾಯರಿಗೆ ಪಟ್ಟಾಭಿಷೇಕ ಮಹೋತ್ಸವ ಆಗ್ಬೋದು, ವರ್ಧಂತೋತ್ಸವ ಆಗ್ಬೋದು. ಈ 6 ದಿನಗಳಲ್ಲಿ ನೆರವೇರ್ತಾ ಇರುತ್ತೆ. ಪ್ರತಿ ಒಂದೊಂದು ದಿನವೂ ವಿಶೇಷವಾಗಿರುತ್ತೆ. ಫೆಬ್ರವರಿ 28ರಿಂದ ಕೂಡ ನೀವು ಶುರು ಮಾಡ್ಕೊಳ್ಬಹುದು. ತುಂಬಾ ವಿಶೇಷವಾಗಿರುವಂಥದ್ದು ದಿನ. ಹಾಗೆ ಈ ಒಂದು ವಾರಗಳ ಕಾಲ ಏನಿದೆ ಪ್ರತಿ ಒಂದು ದಿನವೂ ಕೂಡ ನೀವು ಉಪವಾಸ ಆಗ್ಬೋದು ಅಥವಾ ಒಂದು ಹೊತ್ತು ಉಪವಾಸ ಕೂಡ ಆಗ್ಬೋದು. ಪ್ರತಿದಿನ ನೈವೇದ್ಯ ಇಟ್ಟು ಮನೆಯಲ್ಲಿ ಪೂಜೆ ಮತ್ತು ನಿಮ್ಮ ಸೇವೆಗಳನ್ನು ರಾಯರಿಗೆ ಮಾಡ್ತಾ ಬನ್ನಿ. ರಾಯರಿಗೆ ಮನೆಯಲ್ಲಿ ವ್ರತವನ್ನು ಶುರು ಮಾಡ್ಕೊಳ್ಬೋದು ಅಥವಾ ನಾಮಲೇಖನೆ ಬರೆಯೋದಾಗ್ಬೋದು, ಪರಿಮಳ ಗ್ರಂಥವನ್ನು ಓದೋದಾಗ್ಬೋದು. ಯಾವೊಂದು ಸಮಯ ಅನ್ನೋದು ಕೆಲವ್ರಿಗೆ ಗೊತ್ತಿರಲ್ಲ. ಬೆಳಗ್ಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತದ ಟೈಮಲ್ಲೂ ಕೂಡ ನೀವು ಇದನ್ನು ಬರೆಯೋಕ್ಕೆ ಶುರು ಮಾಡ್ಕೊಳ್ಬಹುದು. ಅಥವಾ ಸಾಯಂಕಾಲ ಸೂರ್ಯಾಸ್ತಮ ಆದಮೇಲೂ ಕೂಡ ನೀವು ಇದನ್ನು ಶುರು ಮಾಡ್ಕೊಳ್ಬೋದು ಬರೆಯೋದಕ್ಕೆ. ಬರೆಯುವಾಗ ಏನೆಲ್ಲ ನಿಯಮ ನಿಷ್ಠೆಗಳನ್ನು ಪಾಲಿಸಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಬೆಳಗ್ಗಿನ ಜಾವ ಎದ್ದ ನಂತರ ನೀವು ಮಡಿಯಿಂದನೇ ಇರಬೇಕಾಗುತ್ತೆ. ಹಾಗೆ ಸ್ನಾನ ಮಾಡಿನೇ ನೀವು ರಾಯರ ನಾಮಲೇಖನೆಯನ್ನು ಬರಿಬೇಕಾಗುತ್ತೆ. ಬ್ರಾಹ್ಮಿ ಮುಹೂರ್ತದಲ್ಲಿ ಸೂರ್ಯಾಸ್ತಮ ಆದಮೇಲೂ ಬರಿತೀನಿ ಅಂದರೆ ಅವತ್ತಿನ ದಿನ ನೀವು ಸ್ನಾನ ಮಾಡಿರಲೇಬೇಕು. ಹಾಗೆ ನೀವು ನಿಯಮ ನಿಷ್ಠೆಯಿಂದ ಸಂಕಲ್ಪ ಮಾಡಿಕೊಂಡು ರಾಯರ ನಾಮಸ್ಮರಣೆ ಏನು ಹೇಳ್ತೀರಾ ಅದಕ್ಕಿಂತ ಪವರ್ಫುಲ್ ಶಕ್ತಿ ಇರುವಂಥದ್ದು ರಾಯರ ನಾಮಲೇಖನೆ ಬರೆಯೋದ್ರ ಮೂಲಕ. ಅದರ ಫಲ, ಅದರ ಸಂಕಲ್ಪ ನೀವು ಏನು ಮಾಡಿಕೊಂಡು ಆ ಒಂದು ಬುಕ್ಸನ್ನು ಮುಗಿಸ್ತೀರಾ ನೋಡಿ, ಅದರ ಫಲ ಅತಿ ಹೆಚ್ಚು ಹೆಚ್ಚು ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಆ ಒಂದು ದಿನಗಳು ಏನು ಶುರು ಮಾಡ್ಕೊಂಡಿರ್ತೀರಾ ಅದು ಆ ಒಂದು ಬುಕ್ಕು ಮುಗಿಯೋವರೆಗೂ, ಬರೆಯೋದು ಮುಗಿಯೋವರೆಗೂ ನಾವು ನಾನ್ ವೆಜ್ನ ಸೇವಿಸಬಾರ್ದು. ಹಾಗೆ ನಿಮಗೆ ನಿಯಮ ಇಷ್ಟೇ, ಇನ್ನು ರಾಯರ ಮೇಲೆ ಅತಿ ಹೆಚ್ಚು ನಂಬಿಕೆ ಬಂದು ರಾಯರಿಗೆ ಇನ್ನೂ ಅತಿ ಹೆಚ್ಚು ಸೇವೆ ಮಾಡ್ಕೋಬೇಕಂತಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂಥ ಅಡುಗೆ ಉಪಹಾರಗಳನ್ನು ಕೂಡ ನೀವು ಸೇವಿಸಬಾರ್ದು.
ಹಾಗೆ ಎಷ್ಟು ಪುಸ್ತಕಗಳನ್ನು ಬರೀಬೇಕು ಅಂತಲೂ ಕೂಡ ಹೇಳ್ತೀನಿ. 3 ಬುಕ್ಸು ಅಥವಾ 5 ಬುಕ್ಸು, 9 ಬುಕ್ಸು ಅಥವಾ 100 ಬುಕ್ಸ್ ಕೂಡ ನೀವು ಬರೀಬಹುದು. 100 ಬುಕ್ಸು ಅಂದರೆ ಇದು ಒಂದು ದೊಡ್ಡ ಸಾಧನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ರಾಯರ ನಾಮಲೇಖನೆ ಬರಿತಾ ಬರಿತಾ ನಮ್ಮಲ್ಲಿ ಇರುವಂಥ ನೆಗೆಟಿವಿಟಿ ಏನಿದೆ ಅದು ಹೋಗಿ ಪಾಸಿಟಿವಿಟಿ ಅನ್ನೋದು ತುಂಬಾ ಹೆಚ್ಚಾಗುತ್ತೆ ಅಂತಲೇ ಹೇಳ್ಬೋದು. ರಾಯರನ್ನು ನಂಬಿ ಕೆಟ್ಟವರಿಲ್ಲ, ರಾಯರ ಭಕ್ತರಿಗಷ್ಟೇ ಗೊತ್ತು ರಾಯರ ಪವಾಡ ಎಂಥದ್ದು ಅಂತ. ನಾವು ಏನೇ ಸೇವೆ ಮಾಡಲಿ ರಾಯರಿಗೆ, ಅದಕ್ಕೆ ತಕ್ಕ ಫಲ ನಮ್ಮ ರಾಯರು ಕೊಟ್ಟೇ ಕೊಡ್ತಾರೆ. ಹಾಗೆ ರಾಯರ ನಾಮಲೇಖನೆ ಪುಸ್ತಕವನ್ನು ಗುರುವಾರದ ದಿನ ತಗೊಂಬನ್ನಿ. ಹಾಗೆ ಒಂದು ಹೂವು ಅಕ್ಷತೆಯನ್ನು ಇಟ್ಟು ಸಂಕಲ್ಪ ಮಾಡಿ. ನೀವು ಯಾವ ಉದ್ದೇಶಕ್ಕೋಸ್ಕರ ಈ ಒಂದು ಸಂಕಲ್ಪ ಮಾಡಿಕೊಂಡು ಬರಿತಾ ಇರ್ತೀರ, ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೇವರ ಮುಂದೆ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಮೊದಲನೇ ಪೂಜೆ ಬಂದು ವಿಘ್ನೇಶ್ವರನಿಗೆ ಮಾಡಿ, ಅದಾದಮೇಲೆ ಮನೆ ದೇವರನ್ನು ನೆನ್ಕೊಂಡು ಸ್ಮರಣೆ ಮಾಡಿ, ಅದಾದಮೇಲೆ ರಾಯರಿಗೆ ಯಾವ ಉದ್ದೇಶಕ್ಕೋಸ್ಕರ ಈ ಒಂದು ನಾಮಲೇಖನೆಯನ್ನು ಬರಿತಿರ್ತೀರ ಅನ್ನೋದನ್ನು ಕೂಡ ಸಂಕಲ್ಪ ಮಾಡಿಕೊಂಡು ಅದಾದಮೇಲೆ ಅವತ್ತಿನ ದಿನವೇ ಶುರು ಮಾಡ್ಕೊಳ್ಬೇಕು. ಶುರು ಮಾಡ್ಕೊಳ್ಳೋದಕ್ಕೆ ಒಳ್ಳೆ ದಿನಗಳನ್ನು ಕೂಡ ನಾನು ಹೇಳಿದ್ದೀನಿ ಅಲ್ವಾ. ಫೆಬ್ರವರಿ 28ರಿಂದ ಮಾರ್ಚ್ 6ರವರೆಗೆ ಒಂದು ವಾರಗಳ ಕಾಲ ತುಂಬ ತುಂಬ ವಿಶೇಷವಾಗಿರುವಂಥ ದಿನಗಳು. ಹಾಗೆ ಏಕಾದಶಿ ಬಂದಾಗಲೂ ಕೂಡ ಶುರು ಮಾಡ್ಕೊಳ್ಬಹುದು. ಮತ್ತು ವಿಶೇಷವಾಗಿರುವಂಥದ್ದು ನೀವು ಗುರುವಾರದಿಂದನೇ ಶುರು ಮಾಡ್ಕೊಳ್ಳಿ. ನೀವು ನಾಮಲೇಖನೆಯನ್ನು ಬರಿಬೇಕಾದ್ರೆ ತಲೆ ಸ್ನಾನ ಮಾಡಿಲ್ಲ ಅಂದರೆ ಬರಿಬಾರ್ದು. ಹಾಗೆ ಲೇಡೀಸು ಪೀರಿಯಡ್ ಆಗಿರೋರು ಕೂಡ ಇದನ್ನು 5 ದಿನಗಳ ಕಾಲ ಬರಿಬಾರ್ದು. ಹಾಗೆ ನಾನ್ ವೆಜ್ ಸೇವಿಸಿರುವಂಥವ್ರು ಇದನ್ನು ಬರಿಬಾರ್ದು. ಹಾಗೆ ಎಲ್ಲಂದರೆ ಅಲ್ಲಿ ಅದನ್ನು ಬರಿಬಾರ್ದು. ಅಂದರೆ ಆಫೀಸಲ್ಲಿ ಮತ್ತು ನೀವು ವರ್ಕಲ್ಲಿದ್ದಾಗ ಎಲ್ಲಂದರೆ ಅಲ್ಲಿ ಕೂತ್ಕೊಂಡು ತೊಗೊಂಡು ಹೋಗಿ ಬರೆಯುವಂಥದ್ದಲ್ಲ. ಇದನ್ನು ನೀವು ಒಂದು ಶುದ್ಧವಾದ ಜಾಗದಲ್ಲಿ ರಾಯರನ್ನು ಸ್ಮರಣೆ ಮಾಡ್ತಾ ರಾಯರನ್ನು ನಾಮಲೇಖನೆ ಬರಿತಿದ್ದೀರಾ ಅಂದರೆ ಅದಕ್ಕೆ ತುಂಬಾ ಪವರ್ಫುಲ್ ಶಕ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ರಾಯರ ನಾಮಸ್ಮರಣೆ ಏನು ಮಾಡ್ತಿರ್ತೀರಾ ಅದೇ ರೀತಿ ಬರೆಯುವಾಗ್ಲೂ ಅವರ ನಾಮಸ್ಮರಣೆ ಮಾಡಿಕೊಂಡೇ ಬರಿಬೇಕಾಗಿರುತ್ತೆ. ಇದನ್ನು ಬರೆದ ನಂತರ ಬುಕ್ಕನ್ನು ಏನು ಮಾಡಬೇಕು ಅಂತ ಕೆಲವರಿಗೆ ತುಂಬ ಕನ್ಫ್ಯೂಸ್ ಆಗಿರುತ್ತೆ. ಈ ಒಂದು ಬುಕ್ಕನ್ನು ನೀವು ನಿಮ್ಮ ಮನೆಯಲ್ಲಿ ಪರಿಮಳ ಗ್ರಂಥ ಇರುತ್ತೆ, ಆ ಪರಿಮಳ ಗ್ರಂಥದ ಬುಕ್ಸ್ ಜೊತೆಗೆ ಇದನ್ನು ಇಡಬೇಕಾಗುತ್ತೆ. ಇಟ್ಟು ಪ್ರತಿದಿನ ಪೂಜೆನ ಮಾಡಬೇಕಾಗುತ್ತೆ. ಎಷ್ಟು ಪುಸ್ತಕಗಳನ್ನು ಬರೀತೀರಾ ಅಷ್ಟೇ ಪುಸ್ತಕಗಳನ್ನು ಕೂಡ ನೀವು ಜೋಡಿಸ್ತಾ ಹೋಗಬೇಕು. ಅಂದರೆ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬುಕ್ಕನ್ನು ಬರೀಬಹುದು. ಹಾಗೆ ಬುಕ್ಕನ್ನು ದೇವಸ್ಥಾನಗಳಲ್ಲಿಡೋದು ಈ ರೀತಿ ಮಾಡಬಾರ್ದು. ಈ ಒಂದು ವಿಡಿಯೋದಲ್ಲಿ ರಾಯರ ನಾಮಲೇಖನೆ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡಿದ್ದೀನಿ. ಮತ್ತಷ್ಟು ರಾಯರ ಬಗ್ಗೆ ಅತಿ ಹೆಚ್ಚು ಹೆಚ್ಚು ವಿಡಿಯೋ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching guys.